ಓಂ ಶ್ರೀ ಸದ್ಗುರು ಪಾದುಕಾಭ್ಯಾಂ ನಮಃ. ಎಲ್ರಿಗೂ ನಮಸ್ಕಾರ. ನಾನು ದರ್ಶನಗಳ ಬಗ್ಗೆ ಹೇಳ್ತಾ ಇದ್ದೆ. ಇವಾಗ ಸಾಂಖ್ಯ ದರ್ಶನದ ಬಗ್ಗೆ ತಿಳಿಸ್ಕೊಡ್ತೀನಿ. ಸಾಂಖ್ಯ ದರ್ಶನ ಅಂತಂದರೆ ಏನು ಗೊತ್ತಾ? ಇದು ದ್ವೈತ ದರ್ಶನ. ಇದು ಕಪಿಲ ಮಹರ್ಷಿಗಳು ಸಾಂಖ್ಯ ದರ್ಶನದ ಪ್ರವರ್ತಕರು ಅಂತ ಹೇಳ್ಬೋದು. ಸಾಂಖ್ಯರ ಪ್ರಕಾರ ಏನು? ಪುರುಷ ಮತ್ತು ಪ್ರಕೃತಿ ಎಂಬ ಎರಡು ಪ್ರಕಾರದ ತತ್ವಗಳಿವೆ. ಅರ್ಥ ಮಾಡ್ಕೊಳ್ಳಿ, ಇದು ನಮ್ಮ ಅದ್ವೈತ ತತ್ವ ಅಲ್ಲ, ಇದು ದ್ವೈತ. ಇಲ್ಲಿ ಪುರುಷ ಮತ್ತು ಪ್ರಕೃತಿ ಅಂತಕ್ಕಂಥ ಎರಡು ಪ್ರಕಾರದ ತತ್ವಗಳಿವೆ. ಪುರುಷ ಚೇತನವು, ಪುರುಷ ಅಂತಕ್ಕಂಥದ್ದು ಚೇತನ, ಚೈತನ್ಯವು ಇವನ ಆಗಂತುಕ ಗುಣವಲ್ಲ, ಅವನ ಸ್ವರೂಪವೇ ಆಗಿರ್ತಕ್ಕಂಥ ಚೈತನ್ಯ ಅಂತಂದರೆ ಪುರುಷನ ಒಂದು ಸ್ವರೂಪ ಆಗಿದೆ. ಪುರುಷ ಶರೀರ, ಮನಸ್ಸು ಹಾಗೂ ಇಂದ್ರಿಯಗಳಿಗಿಂತ ಬೇರೆ ಆಗಿದ್ದಾನೆ, ಅವನು ಭಿನ್ನನಾಗಿದ್ದಾನೆ. ಇವನು ನಿತ್ಯನು. ಯಾರು? ಪುರುಷನೇ ನಿತ್ಯನು. ಇವನು ಪ್ರಾಪಂಚಿಕ ವಸ್ತುಗಳನ್ನು, ವ್ಯಾಪಾರಗಳ ಅವಲೋಕನವನ್ನು ಬೇರೆ ಬೇರೆಯಾಗೇ ಮಾಡ್ತಾನೆ. ಇವನು ತಾನಾಗೇ ಕೆಲಸ ಮಾಡಲ್ಲ. ಇವನಲ್ಲಿ ಯಾವ ಪರಿವರ್ತನೆಯೂ ಆಗೋದಿಲ್ಲ. ಯಾವ ರೀತಿ ಕುರ್ಚಿ, ಮಂಚ ಮುಂತಾದ ಭೌತಿಕ ವಸ್ತುಗಳ ಉಪಯೋಗಕ್ಕಾಗಿ ಮನುಷ್ಯ ಭೋಕ್ತನಾಗಿದ್ದಾನೋ ಅದೇ ರೀತಿ ಪ್ರಕೃತಿಯ ಪರಿಣಾಮಗಳ ಉಪಯೋಗಕ್ಕಾಗಿ ಭೋಕ್ತರ ಅವಶ್ಯಕತೆ ಇದೆ. ಈ ಭೋಕ್ತನೇ ಪುರುಷ. ಇವನು ಪ್ರಕೃತಿಗಿಂತ ಭಿನ್ನ. ಪ್ರತ್ಯೇಕ ಜೀವನ ಶರೀರಕ್ಕೆ ಸಂಪರ್ಕಿಸಿದಂತೆ ಒಬ್ಬೊಬ್ಬ ಪುರುಷನಿರ್ತಾನೆ. ಕೆಲವೊಮ್ಮೆ ಮನುಷ್ಯರು ಸುಖಿಯಾಗಿರ್ತಾರೆ ಮತ್ತು ಕೆಲವೊಮ್ಮೆ ದುಃಖಿಯಾಗಿರ್ತಾರೆ, ಹೌದಲ್ವಾ? ಕೆಲವರು ಸಾಯ್ತಾರೆ, ಕೆಲವರು ಬದುಕಿರ್ತಾರೆ. ಹಾಗಾಗಿ ಪುರುಷ ಒಬ್ಬ ಅಲ್ಲ, ಅವನು ಅನೇಕ, ಏಕನಲ್ಲ, ಅವನು ಅನೇಕ ಅಂತಕ್ಕಂಥದ್ದನ್ನು ಈ ಸಾಂಖ್ಯದರ್ಶನ ಪ್ರತಿಪಾದಿಸುತ್ತೆ. ಅರ್ಥ ಮಾಡ್ಕೊಳ್ಳಿ, ಏನು ಹೇಳುತ್ತೆ? ಪುರುಷ ಏಕನಲ್ಲ, ಅನೇಕ ಅನ್ನೋದನ್ನು ಹೇಳುತ್ತೆ. ಅದೇ ಪ್ರಕೃತಿ ಬಗ್ಗೆ ಹೇಳಿದಾಗ ಪ್ರಕೃತಿನೇ ಈ ಪ್ರಪಂಚದ ಮೂಲ ಕಾರಣವಾಗಿದೆ. ಇದು ನಿತ್ಯವಾದುದು ಹಾಗೂ ಜಡವಾದುದು. ಇದು ಯಾವಾಗಲೂ ಪರಿವರ್ತನಶೀಲವಾಗಿರುತ್ತೆ ಈ ಪ್ರಕೃತಿ ಅಂತಕ್ಕಂಥದ್ದು. ಸತ್ವ, ರಜ, ತಮ ಅಂತಕ್ಕಂಥ ಮೂರು ಗುಣಗಳು ಪ್ರಕೃತಿಗಿದೆ. ದೃಷ್ಟಿಗೂ ಮೊದಲು ಈ ಮೂರೂ ಗುಣಗಳು ಒಂದು ಏನಂತಂದರೆ ಸಾಮಾನ್ಯ ಒಂದು ವ್ಯವಸ್ಥೆಯಲ್ಲಿರುತ್ತೆ ಅಂತಕ್ಕಂಥದ್ದು. ಯಾವುದು? ಈ ರಜೋತಮ ಗುಣಗಳೆಲ್ಲ. ಅಂದರೆ ಸಾಮಾನ್ಯ ಅರ್ಥದಲ್ಲಿ ಇವನ್ನು ಗುಣಗಳು ಅಂತ ತಿಳಿಬಾರ್ದು, ವಿಶೇಷಾರ್ಥದಲ್ಲಿ ಇದನ್ನು ಗುಣ ಅಂತ ಹೇಳ್ತಾರೆ. ಹೇಗೆ ಅಂದರೆ ಪ್ರಪಂಚದ ವಿಷಯದಲ್ಲಿ ವಿಷಯಗಳಾಗಿರ್ತಕ್ಕಂಥದ್ದು ಪ್ರಾಪಂಚಿಕ ವಿಷಯಗಳು ಯಾವ್ಯಾವುದು? ಸುಖ, ದುಃಖ, ಮೋಹಗಳ ಜನಕ, ಹೌದ್ ತಾನೆ? ವಸ್ತುವಿನ ಮೇಲೆ ಸುಖ, ದುಃಖ, ವಿಷಾದದ ಭಾವನೆ ಉಂಟಾಗೋದ್ರಿಂದ ನಾವು ವಸ್ತುವನ್ನು ಈ ಮೂರು ನೋಡಿ, ಸತ್ವಗುಣ, ರಜೋಗುಣ, ತಮೋಗುಣಗಳಿಂದ ಕರಿತೇವೆ. ಈಗ ಫಾರ್ ಎಕ್ಸಾಂಪಲ್ ಯಾವುದೇ ಆಗಲಿ ನೋಡಿ, ಕತ್ತಿ ಅಂದ ತಕ್ಷಣ ರಜೋಗುಣ, ಬರೀ ವಸ್ತುನಲ್ಲಿ ತಗೋಣ, ಕತ್ತಿ ಅಂದರೆ ರಜೋಗುಣ, ಹೂವು ಅಂದರೆ ಸತ್ವಗುಣ ಅಲ್ವಾ? ಅದೇ ಇನ್ಯಾವುದಾರ ಒಂದು ಸಾರಾಯಿ ಅಂತಂದರೆ ತಮೋಗುಣ. ಈ ರೀತಿ ನಾವು ಏನು ಅಂತೀವಿ ಅಂತಂದರೆ ಪ್ರಕೃತಿಯಲ್ಲಿರ್ತಕ್ಕಂಥದ್ದು ಎಲ್ಲ ವಸ್ತುಗಳನ್ನು ಮೂರು ಗುಣವಾಗಿ ವಿಭಾಗಿಸಿರ್ತೇವೆ. ಅದನ್ನು ಪ್ರತಿಪಾದಿಸ್ತಕ್ಕಂಥದ್ದು ಅಂದರೆ ಸತ್ವವು ಪ್ರಕಾಶಕವಾಗಿರ್ತಕ್ಕಂಥದ್ದು, ರಜ ಗತಿಶೀಲ ಆಗಿದೆ, ಕರ್ಮ ಮಾಡೋದಾದರೆ ತಮವು ಅಚಲ ಹಾಗೂ ಆವರಣಕಾರಿಯಾಗಿದೆ. ಇದೆಲ್ಲ ಈ ಸಾಂಖ್ಯದರ್ಶನಲ್ಲಿ ಹೇಳಿರ್ತಕ್ಕಂತಹ ಸ್ಟೇಟ್ಮೆಂಟ್ಗಳು. ಅರ್ಥ ಆಯ್ತಲ್ವಾ? ಏನು ಹೇಳಿದ್ದಾರೆ? ಪ್ರಕೃತಿಯಾಗಿರ್ತಕ್ಕಂಥದ್ದು ಮೂರು ಗುಣಗಳಿಂದ ನಾವು ಅದು ಪ್ರಕೃತಿಯನ್ನು ಕರಿತೇವೆ. ಅದರಲ್ಲಿ ಸತ್ವ ಪ್ರಕಾಶಕವಾಗಿರ್ತಕ್ಕಂಥದ್ದು, ರಜಸ್ಸು ಗತಿಶೀಲವಾಗಿರ್ತಕ್ಕಂಥದ್ದು, ಮತ್ತು ತಮಸ್ಸು ಅಚಲವಾಗಿರ್ತಕ್ಕಂಥದ್ದು, ಆವರಣಕಾರಿಯಾಗಿರ್ತಕ್ಕಂಥದ್ದು ಅಂತ ಹೇಳ್ತಾರೆ. ಇಲ್ಲಿ ಹಂಗೆ ಅರ್ಥ ಏನಪ್ಪ ಅಂತಂದರೆ, ಪುರುಷ ಮತ್ತು ಪ್ರಕೃತಿಯ ಮಿಲನದಿಂದ ಸೃಷ್ಟಿ ಪ್ರಾರಂಭ ಆಗುತ್ತೆ, ಹೌದ್ ತಾನೆ? ಇಲ್ಲಿ ಸತ್ವಗುಣದ ಅಧಿಕತೆಯಿಂದ ಪ್ರಕೃತಿಯಿಂದ ಮಹತ್ತಾದ್ದು ಉತ್ಪನ್ನವಾಗುತ್ತೆ, ಅದು ನ್ಯಾಚುರಲಿ. ಅಂತಂದರೆ ಸತ್ವಗುಣ ಹೆಚ್ಚಿರುವಾಗ ಆವಾಗ ಪ್ರಕೃತಿಯಿಂದ ಬರ್ತಕ್ಕಂಥದ್ದು ಎಲ್ಲ ಬಹಳ ಒಳ್ಳೆಯ ಲೆವೆಲ್, ತುಂಬ ಚೆನ್ನಾಗಿರ್ತಕ್ಕಂಥದ್ದೇ ಉತ್ಪತ್ತಿಯಾಗತ್ತೆ, ಆಯಿತಾ? ಮಹತ್ತಾದದೇ ಉತ್ಪತ್ತಿಯಾಗತ್ತೆ. ಮಹತ್ತು ಈ ವಿಶ್ವದ ಮಹಾನ್ ಅಂಕುರ. ಪುರುಷನ ಚೈತನ್ಯ ಪ್ರಕಾಶ ಮಹತ್ತಿನ ಸತ್ವಗುಣದಿಂದಾಗಿರ್ತಕ್ಕಂಥದ್ದು, ಹೌದಾ? ಆ ಪುರುಷನ ಚೈತನ್ಯ ಹೆಂಗಿದೆ ಅಂತಂದರೆ ಸತ್ವಗುಣದಿಂದ ಉಂಟಾಗ್ತಕ್ಕಂಥದ್ದು. ಹಾಗಾಗಿ ಮಹತ್ತೂ ಕೂಡ ಚೈತನ್ಯ ಅಂತ ಕರೀತಾರೆ. ನೋಡಿ, ಅರ್ಥ ಮಾಡ್ಕೊಳ್ಳಿ. ಪುರುಷನ ಚೈತನ್ಯವನ್ನು ಮಹತ್ತು ಅಂತಲೂ ಕರೀತಾರೆ. ಯಾಕೆಂದರೆ ಮಹತ್ತಿನ ಸತ್ವಗುಣದಿಂದ ಉಂಟಾಗಿರೋದ್ರಿಂದ ಅವನ ಚೈತನ್ಯವನ್ನು ಪುರುಷ ಅಂದ ತಕ್ಷಣ ನಾನು ಆಗಲೇ ಹೇಳಿದೆ, ಪ್ರಕೃತಿ ಪುರುಷ ಆ ರೀತಿ ತಗೋತಾ ಇರೋದು. ಇಲ್ಲಿ ಗಂಡು ಹೆಣ್ಣು ತಗೊಳ್ತಾ ಇರೋದಲ್ಲ, ಈ ರೀತಿಯಾಗಿ ತಗೊಳ್ತಾ ಇದ್ದಾರೆ. ಈಗ ಪ್ರಕೃತಿ ಸುಪ್ತಾವಸ್ಥೆಯಿಂದ ಜಾಗೃತಾವಸ್ಥೆಗೆ ಬಂದಿದೆ ಅಂತ ಹೇಳ್ಬೋದು. ಇದ್ರ ಜೊತೆಗೆ ಚಿಂತನಶೀಲತೆ ಹುಟ್ಕೊಳ್ಳುತ್ತೆ. ಅಂದರೆ ಮಹತ್ತನ್ನು ಬುದ್ಧಿ ಅಂತಾರೆ. ಇದೇ ಜಗತ್ತಿನ ಸೃಷ್ಟಿಕಾರಣಿ ಬುದ್ಧಿ ಅಂತ ಹೇಳ್ಬೋದು. ಬುದ್ಧಿ ಅಹಂಕಾರವಾಗಿ ರೂಪಾಂತರಗೊಳ್ಳುತ್ತೆ. ಅಹಂಭಾವ ಅಭಿಮಾನವನ್ನು ಅಹಂಕಾರ ಅಂತ ಹೇಳ್ತೀವಿ. ಆತ್ಮ ಅಭಿಮಾನದೊಂದಿಗೆ ಸಂಯೋಗಗೊಳ್ಳೋದ್ರಿಂದ ತನ್ನನ್ನು ಅದು ಕರ್ತೃ ಅಂತ ತಿಳಿದುಕೊಂಡ್ಬಿಡುತ್ತೆ. ಯಾಕೆಂದರೆ ಅಭಿಮಾನದ ಜೊತೆ ಆತ್ಮ ಸಂಯೋಗ ಉಂಟಾಗುತ್ತೆ, ಆಗ ಅದು ನಾನು ಅನ್ನೋ ಭಾವ ಬರ್ತಕ್ಕಂಥದ್ದು. ಅಂದರೆ ವಾಸ್ತವದಲ್ಲಿ ಆತ್ಮ ಸ್ವಯಂ ಕರ್ತೃವಾಗಿರೋದಿಲ್ಲ. ಅಹಂಕಾರದಲ್ಲಿ ಯಾವಾಗ ಮಹತ್ತತ್ವದ ಅಧಿಕತೆ ಇರುತ್ತೋ ಆಗ ಅದರಲ್ಲಿ ಪಂಚ ಜ್ಞಾನೇಂದ್ರಿಯಗಳು, ಪಂಚ ಕರ್ಮೇಂದ್ರಿಯಗಳು ಮತ್ತು ಮನಸ್ಸಿನ ಸೃಷ್ಟಿ ಉಂಟಾಗುತ್ತೆ. ಮನಸ್ಸು ಉಭಯೇಂದ್ರಿಯ ಅದು. ಯಾಕೆಂದರೆ ಇದರ ಮೂಲಕ ಜ್ಞಾನ ಮತ್ತು ಕರ್ಮ ಎರಡೂ ಆಗುತ್ತೆ. ಮನಸ್ಸಿನಿಂದ ನಮಗೆ ಜ್ಞಾನವೂ ಉಂಟಾಗುತ್ತೆ, ಮನಸ್ಸಿಂದ ಕರ್ಮವೂ ಆಗ್ತಕ್ಕಂಥದ್ದು. ಅಹಂಕಾರದಲ್ಲಿ ಯಾವಾಗ ತಮಸ್ ಜಾಸ್ತಿ ನೋಡಿ, ಅಹಂಕಾರ ಅಂದ ತಕ್ಷಣ ನಿಮ್ಗೆ ನಾನು ಈ ಗುಣಗಳಲ್ಲಿ ಹೇಳ್ಕೊಳ್ತಾ ಬಂದಾಗ ಅಹಂಕಾರ ತಮಸ್ಸಿಗೆ ಮುಖ್ಯ. ಅಹಂಕಾರ ಅಂದರೆ ತಮಸ್ಸು ಅಂತ ಅರ್ಥ. ಯಾಕೆಂದರೆ ಯಾವಾಗ ತಮೋಗುಣ ಜಾಸ್ತಿ ಇದ್ದರೆ ಅಹಂಕಾರ ಬರ್ತಕ್ಕಂಥದ್ದು. ಆಗ ಅದರಿಂದ ತನ್ಮಾತ್ರೆಗಳು ಹೇಳೋದು ಪಂಚ ತನ್ಮಾತ್ರ ಸಹಾಯಕ ತನ್ಮಾತ್ರೆಗಳು ಉತ್ಪತ್ತಿಯಾಗುತ್ತೆ. ಏನದು? ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಅಂತಕ್ಕಂಥದ್ದು 5 ತನ್ಮಾತ್ರೆಗಳು ಉಂಟಾಗುತ್ತವೆ. ಈ ಪಂಚತನ್ಮಾತ್ರೆಗಳಿಂದ 5 ಮಹಾಭೂತಗಳು ಉತ್ಪತ್ತಿಯಾಗುತ್ತದೆ. ಏನು 5 ಮಹಾಪಂಚಭೂತಗಳು ಉತ್ಪತ್ತಿಯಾಗ್ತಕ್ಕಂಥದ್ದು ಅಂದರೆ ಗೊತ್ತಲ್ಲ, ಪಂಚಭೂತಗಳು ಅಂದರೆ ಭೂಮಿ, ರಾಪೋ, ನಲೋ, ನಿಲೋ, ನಭಃ, ಅದು ಪಂಚಭೂತಗಳು. ಯಾವ್ಯಾವುದು? ಈಗ ಶಬ್ದದಿಂದ ಆಕಾಶ, ಸ್ಪರ್ಶದಿಂದ ವಾಯು, ರೂಪದಿಂದ ಅಗ್ನಿ, ಆಮೇಲೆ ರಸದಿಂದ ಜಲ ಹಾಗೂ ಗಂಧದಿಂದ ಪೃಥ್ವಿ ಉಂಟಾಗುತ್ತೆ, ಉತ್ಪತ್ತಿಯಾಗುತ್ತೆ. ಈ ರೀತಿ ಸಾಂಖ್ಯ ದರ್ಶನದಲ್ಲಿ ಒಟ್ಟು 25 ತತ್ವಗಳಿವೆ ಅಂತ ಹೇಳ್ಬೋದು. ಇದರಲ್ಲಿ ಪುರುಷನನ್ನು ಬಿಟ್ಟು ಎಲ್ಲ ತತ್ವವೂ ಪ್ರಕೃತಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಏಕೆಂದರೆ ಎಲ್ಲ ಭೌತಿಕ ತತ್ವಗಳ ಮೂಲ ಕಾರಣವೇ ಪ್ರಕೃತಿ. ಪ್ರಕೃತಿಗೆ ಯಾವ ಕಾರಣವೂ ಇಲ್ಲ, ಪುರುಷನಿಗೆ ಯಾವುದರ ಕಾರಣವೂ ಇಲ್ಲ, ಯಾವುದರ ಪರಿಣಾಮವೂ ಇಲ್ಲ. ಪುರುಷ ಪ್ರಕೃತಿಯೂ ಅಲ್ಲ, ವಿಕೃತಿಯೂ ಅಲ್ಲ. ಈ ರೀತಿ ಪ್ರತಿಪಾದಿಸಿದ್ದಾರೆ. ಇಲ್ಲಿ 25 ತತ್ವ ಏನು ಹೇಳಿದ್ದಾರೆ ಸಾಂಖ್ಯದರ್ಶನದಲ್ಲಿ, ಅದರಲ್ಲಿ 21ನೇ ತತ್ವದೇ ಆಕಾಶ ತತ್ವ. ಆ ಆಕಾಶದ ಅಭಿಮಾನ ದೇವರನ್ನೇ ಗಣಪತಿ. ಅದಕ್ಕೋಸ್ಕರ ಗಣಪತಿಗೆ 21 ಸಂಖ್ಯೆ ಅಂತ ನಾವು ಹೇಳ್ತೀವಿ ನೋಡಿ. 21 ಕಡುಬು, 21 ದೂರ್ವೆ ಎಲ್ಲ ಯಾಕೆ ಹೇಳ್ತೀವಿ ಗೊತ್ತಾ? ಆಕಾಶ ತತ್ವದ ಅಭಿಮಾನಿ ದೇವತೆ. ಈ 25 ತತ್ವಗಳನ್ನ ಇವಾಗ ಹೇಳಿದ್ನಲ್ಲ, ಎಕ್ಸ್ಪ್ಲೇನ್ ಮಾಡಿದ್ನಲ್ಲ, 25ರಲ್ಲಿ 21ನೇ ತತ್ವ ಆಕಾಶ ತತ್ವ, ಅದರ ಅಭಿಮಾನಿ ದೇವತೆನೇ ಗಣೇಶ. ಅದು ಸುಮ್ಮನೆ ಮಧ್ಯದಲ್ಲಿ ಸೇರಿಸಿ, ಅದರಲ್ಲಿ ಸಾಂಖ್ಯದರ್ಶನದಲ್ಲಿ ಇಲ್ಲ. ಆ ತತ್ವಗಳು 25 ಅಂದಾಗ ನನಗೆ ಜ್ಞಾಪಕಕ್ಕೆ ಬಂತು, ಹೇಳಿದೆ ಅಷ್ಟೇ. ಈಗ ಇದರಲ್ಲಿ ಏನು ಹೇಳ್ತಾರೆ ಅಂದರೆ, ಪುರುಷ ಅಂತಕ್ಕಂಥದ್ದು ನಿರಪೇಕ್ಷನೂ ನಿತ್ಯನೂ ಅವನೇ. ಆದರೆ ಅವಿದ್ಯೆಯ ಕಾರಣ ನಮಗೆ ಇವನು ತನ್ನ ಶರೀರ, ಇಂದ್ರಿಯ ಮತ್ತು ಮನಸ್ಸಿನಿಂದ ಬೇರೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗೋದಿಲ್ಲ. ಪುರುಷ ಮತ್ತು ಪ್ರಕೃತಿಯಲ್ಲಿ ಅವಿವೇಕದ ಕಾರಣ ನಮಗೆ ದುಃಖ ಉಂಟಾಗುತ್ತೆ. ಶರೀರಕ್ಕೆ ಗಾಯ ಆದರೆ ಅಥವಾ ಅನಾರೋಗ್ಯ ಬಂದರೆ ನಾವು ನಮಗೇ ಆಗುತ್ತೆ ಅಂತ ಆದಂಗೆ ಅಂತ ನಾವು ಅಂದ್ಕೊಂಡ್ಬಿಡ್ತೀವಿ, ನಮಗೇ ಆಗ್ಬಿಟ್ಟಿದೆ ರೋಗ ಅಂತ. ನಾವು ನೋಡಿ ಏನಂದರೆ ಶರೀರಕ್ಕೆ ತೊಂದರೆ ಆಯ್ತಪ್ಪ, ಏನೋ ಪೆಟ್ಟಾಯಿತು, ನೋವಾಯಿತು, ಅಯ್ಯೋ ನಂಗೆ ತುಂಬ ನೋವು, ನಂಗೆ ಹೆಂಗಾಗ್ತಿದೆ, ನಮ್ಮದು ಅಜ್ಞಾನ ಅದು. ಅದು ನಮ್ಮ ಬಾಡಿಗೆ ಆಗ್ತಾ ಇರೋದು, ಅದು ನಮ್ಮ ರಥ, ನಂಗಲ್ಲ ಆತ್ಮಕ್ಕಲ್ಲ ಅಂತ ತಿಳ್ಕೊಳ್ಳೋದೇ ಇಲ್ಲ ನಾವು, ಅಲ್ವಾ? ಆ ಥರ ನಮಗೆ ಅದು ಅಜ್ಞಾನದಿಂದ ಹಂಗೆ ಆಡ್ತೀವಿ ನಾವು. ನಮ್ಮ ಮನಸ್ಸಿನ ಸುಖ ದುಃಖಗಳೆಲ್ಲ ಆತ್ಮವನ್ನು ಪ್ರಭಾವಿಸುತ್ತವೆ. ಯಾಕೆಂದರೆ ನಾವು ಮನಸ್ಸು ಮತ್ತು ಆತ್ಮದ ಭೇದವನ್ನು ಸರಿಯಾಗಿ ತಿಳಿದುಕೊಂಡಿಲ್ಲ ನಾವು, ನಮ್ಗೆ ಗೊತ್ತಿಲ್ಲ ನಮಗೆ ಸರಿಯಾಗಿ. ನಮಗೆ ವಿವೇಕ ಉಂಟಾದರೆ ಅವಾಗ ಗೊತ್ತಾಗತ್ತೆಲ್ಲ, ನಮ್ಮ ದುಃಖಗಳ ಸುಖಗಳ ಅಂತ್ಯ ಆಗುತ್ತೆ ಆವಾಗ ವಿವೇಕ ಉಂಟಾದಾಗ. ಆಗ ಪುರುಷನಿಗೆ ಪ್ರಪಂಚದೊಂದಿಗೆ ಯಾವ ಪ್ರೀತಿಯೂ ಇರೋದಿಲ್ಲ. ಯಾವಾಗ ವಿವೇಕ ಉಂಟಾಗುತ್ತೆ ಅವಾಗ ಗೊತ್ತಾಗುತ್ತೆ ಅವನಿಗೆ ಯಾವ ಪ್ರೀತಿನೂ ಅಂಟಿಸ್ಕೊಳ್ಳಲ್ಲ, ದ್ವೇಷನೂ ಅಂಟಿಸ್ಕೊಳ್ಳಲ್ಲ, ಅವನು ಬರೀ ಸಾಕ್ಷಿ ಮಾತ್ರ ಆಗ್ತಾನೆ. ಯಾವಾಗ ವಿವೇಕ ಉಂಟಾಗುತ್ತೋ ಮನುಷ್ಯನಿಗೆ ಆಗ ನಮ್ಮ ಸುಖ ದುಃಖಗಳೆಲ್ಲ ಎಂಡ್ ಅಂತಲೇ ಅನ್ಕೊಬೋದು. ಅರ್ಥ ಮಾಡ್ಕೊಳ್ಳಿ, ನಾವಿನ್ನೂ ಸುಖ ಬಂದಾಗ ಹಿಗ್ತಾ ಇರೋದು, ದುಃಖ ಬಂದಾಗ ಕೂಗ್ತಾ ಇರೋದು, ಅಳ್ತಾ ಇರೋದು ಎಲ್ಲ ಮಾಡ್ತಾ ಇದ್ದೀವಿ ಅಂದರೆ ನಾವಿನ್ನೂ ವಿವೇಕ ಜ್ಞಾನವನ್ನು ಪಡೆದಿಲ್ಲ ಅಂತಲೇ ಅರ್ಥ. ಅರ್ಥ ಆಯ್ತಲ್ವಾ? ನಾವಿನ್ನೂ ವಿವೇಕ ಜ್ಞಾನವನ್ನು ಪಡೆದಿಲ್ಲ ಅಂತ ಅರ್ಥ. ಯಾವತ್ತು ನಾವು ವಿವೇಕವನ್ನು ಹೊಂದುತ್ತೀವಿ ಆವಾಗ ನಮಗೆ ಯಾವ ಸುಖ ಯಾವ ದುಃಖ ಯಾವುದೂ ಕೂಡ ನಮಗೆ ಇರಲ್ಲ, ಎಲ್ಲ ಎಂಡ್ ಮುಗಿದೋಗ್ಬಿಡತ್ತೆ. ಆಗ ಅವನಿಗೆ ಬರೀ ಸಾಕ್ಷಿ ಮಾತ್ರ ಆಗ್ತಾನೆ. ಈಗ ನಮಗಲ್ಲಿ ಭಗವಂತ ಸಾಕ್ಷಿಯಾಗಿದ್ದಾನೆ, ಆತ್ಮ ಸಾಕ್ಷಿಯಾಗಿದೆ. ನಾವು ಮಾಡ್ತಾ ಇರ್ತಕ್ಕಂಥ ಎಲ್ಲ ಕೆಲಸಗಳಿಗೂ ಆತ್ಮ ಸಾಕ್ಷಿಯಾಗಿರುತ್ತೆ. ಈ ಅವಸ್ಥೆಯನ್ನು ಕೈವಲ್ಯ ಅಥವಾ ಮುಕ್ತಿ ಅಂತ ಕರೆಯೋದು. ಅರ್ಥ ಆಯ್ತಲ್ವಾ? ಇದರಲ್ಲಿ ನಮ್ಮ ಈ ಸಾಂಖ್ಯಯೋಗದಲ್ಲಿ ಎಲ್ಲ ಸಾಂಖ್ಯ ದರ್ಶನದಲ್ಲಿ ಈ ಅವಸ್ಥೆಯನ್ನು ಕೈವಲ್ಯ ಅಥವಾ ಮುಕ್ತಿ ಅಂತ ಕರೀತಾರೆ. ಬದುಕಿದ್ರೂ ಕೂಡ ಮುಕ್ತನಾದವನು ಶರೀರದ ಮೇಲೆ ಮಮತೆಯನ್ನು ತೊರೆದು ಬಿಡ್ತಾನೆ. ಕೆಲವರು ಸತ್ತ ಮೇಲೆ ಮುಕ್ತಿ ಅಂತಲ್ಲ, ಇದ್ದಾಗಲೇ ಜೀವನ್ ಮುಕ್ತಿ ಅಂತ ಕರಿತೀವಿ, ಇದ್ದಾಗಲೇ ಮುಕ್ತಿ. ಆವಾಗ ಅವನಿಗೇನಾಗುತ್ತೆ ಅಂತಂದರೆ ನಮಗೆ ಶರೀರದ ಮೇಲೆ ಮಮತೆನೇ ಹೊಟ್ಟೋಗ್ಬಿಡುತ್ತೆ ಅವನಿಗೆ. ಇದನ್ನು ಜೀವನ್ ಮುಕ್ತಿ ಅಂತ ಕರಿತೇವೆ. ಹೀಗೆ ದೇಹ ಅಂತ್ಯ ಆದ ನಂತರ ಏನಾಗುತ್ತೆ, ಅವನು ಮುಕ್ತ ಪುರುಷ ಇದ್ನಲ್ಲ, ಅವನ ಶರೀರ ಕೂಡ ನಷ್ಟ ಆಗೋಗುತ್ತೆ. ಆಗ ಅದಕ್ಕೆ ವಿದೇಹ ಮುಕ್ತಿ ಅಂತ ಕರೆಯೋದು. ಅಲ್ಲಿವರೆಗೆ ಬದುಕಿದ್ದಾಗ ಅವನಿಗೆ ಜೀವನ್ ಮುಕ್ತ, ಸತ್ತ ಮೇಲೆ ಆಗ ದೇಹ ಹೊಟ್ಟೋಗುತ್ತಲ್ಲ, ಆಗ ವಿದೇಹ ಮುಕ್ತ ಅಂತ ಕರಿತೀವಿ, ವಿದೇಹ ಮುಕ್ತಿ ಅಂತ ಕರೀತಾರೆ. ಕೇವಲ ವಿವೇಕ ಜ್ಞಾನದಿಂದಲೇ ನಮಗೆ ಆತ್ಮಜ್ಞಾನ ಆಗೋದಿಲ್ಲ, ಇದು ತಿಳ್ಕೊಂಬಿಡಿ. ನಾವು ನಮ್ಮ ದುಃಖದಿಂದ ಪೂರ್ಣರೂಪೇಣ ಮುಕ್ತರಾಗೋದಿಲ್ಲ. ಇದಕ್ಕೆ ಸತತವಾದ ಆಧ್ಯಾತ್ಮಿಕ ಅಭ್ಯಾಸ, ಸಾಧನೆಯ ಅವಶ್ಯಕತೆ ಖಂಡಿತ ಉಂಟು. ಈ ಅಭ್ಯಾಸಕ್ಕೆ ತತ್ವಜ್ಞಾನದ ಮೇಲೆ ನಮಗೆ ಪೂರ್ಣ ನಂಬಿಕೆ ಮತ್ತು ಶ್ರದ್ಧೆ ಮತ್ತು ಅನವರತ ಚಿಂತನೆ, ಸದಾ ಚಿಂತನೆ ಮಾಡ್ತಾ ಇರಬೇಕು ತತ್ವಜ್ಞಾನದ ಬಗ್ಗೆ. ಆಗ ವಿವೇಕ ಜ್ಞಾನ ಪ್ರಾಪ್ತವಾದ ಮೇಲೆ ನಾವು ಪುರುಷನನ್ನು ವಿಶುದ್ಧ ಚೈತನ್ಯ ಅಂತಲೂ, ತನು ಮನ ದೇಶಕಾಲ ಹಾಗೂ ಕಾರ್ಯಕಾರಣಗಳಿಂದ ಪೂರ್ತಿಯಾಗಿ ಬೇರೆ ಅಂತಲೂ ನಾವು ತಿಳಿದುಕೊಳ್ತೀವಿ. ಈ ಪುರುಷನೇ ಅನಾದಿ ಮತ್ತು ಅನಂತ ಅಂತ ತಿಳ್ಕೊಳ್ಬೇಕು, ನಿರಪೇಕ್ಷ ಹಾಗೂ ನಿತ್ಯ ಅದು ನಾವು ತಿಳ್ಕೊಳ್ಬೇಕಾಗಿದೆ. ಇದು ಸಾಂಖ್ಯ ದರ್ಶನ. ಇದು ನಿರೀಶ್ವರ. ಇದ್ರ ಪ್ರಕಾರ ಭಗವಂತ ಈಶ್ವರನಿಲ್ಲ, ವಿಶ್ವದ ಸೃಷ್ಟಿಗೆ ಈಶ್ವರ ಬೇಕಾಗೇ ಇಲ್ಲ. ಇದು ಹೇಳ್ತಾ ಇರೋದು, ಈ ದರ್ಶನ ಹೇಳೋದು. ನಾವೇನಿದ್ರೆ ವೇದಾಂತ ದರ್ಶನದ ಬಗ್ಗೆ ನಾವು ಜಾಸ್ತಿ ಒತ್ತು ಕೊಡಬೇಕು. ಇದು ನಾನು ನೀವು ಜಸ್ಟ್ ಒಂದು ಪರಿಚಯ ಇರಲಿ, ಸಾಂಖ್ಯ ಸಾಂಖ್ಯ ಅಂತ ಬರ್ತೀವಿ. ಭಗವದ್ಗೀತೆ ಕೇಳಿದಾಗಲೂ ನಿಮಗೆ ಬರುತ್ತೆ ಸಾಂಖ್ಯ ದರ್ಶನ, ಸಾಂಖ್ಯ ಯೋಗ ಅಂತೆಲ್ಲ ಬರುತ್ತೆ, ಮೀಮಾಂಸ ಅಂತ ಬರುತ್ತೆ, ಯೋಗ ಅಂತ ಬರುತ್ತೆ. ಅದೆಲ್ಲ ನಿಮಗೆ ಏನು ಅಂತ ಗೊತ್ತಾಗಬೇಕು ಅಂತ ನಾನು ಅದ್ರ ಬಗ್ಗೆ ನಿಮಗೆ ಸ್ವಲ್ಪ ಸ್ವಲ್ಪ ಹೇಳ್ತಾ ಇದ್ದೀನಿ ಅಷ್ಟೆ. ಸೊ ಈಗ ಏನಾಯಿತು, ಸಾಂಖ್ಯದ ದರ್ಶನದ ಪ್ರಕಾರ ಈಶ್ವರ ಸೃಷ್ಟಿಗೆ ಬೇಕಾಗಿಲ್ಲ, ಕೇವಲ ಪ್ರಕೃತಿ ಸಾಕು. ಸಾಂಖ್ಯರು ಈಶ್ವರನನ್ನು ಒಬ್ಬ ವಿಶಿಷ್ಟ ಪುರುಷ ರೂಪದಲ್ಲಿ ನೋಡ್ತಾರೆ ಅಷ್ಟೇ ಹೊರತು ಅವರು ಅದು ಅವನಿಂದಲೇ ಎಲ್ಲ ಅಂತ ಒಪ್ಪಲ್ಲ. ಅವರ ಅಭಿಪ್ರಾಯ ಏನಂತಂದರೆ ಈಶ್ವರ ಪ್ರಕೃತಿಯ ದ್ರಷ್ಟಾರನು ಅಷ್ಟೇ, ಸೃಷ್ಟಿಕರ್ತ ಅಲ್ಲ ಅನ್ನೋದನ್ನು ಸಾಂಖ್ಯ ದರ್ಶನ ತಿಳಿಸತ್ತೆ. ಅರ್ಥ ಆಯ್ತಲ್ವ? ಇನ್ನು ನೆಕ್ಸ್ಟ್ ನಾನು ಯೋಗ ದರ್ಶನದ ಬಗ್ಗೆ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು.